Hi everyone, good evening. ನಾನು ಇವತ್ತಿನ ನನ್ನ ಶಾರ್ಟ್ ವಿಡಿಯೋದಲ್ಲಿ ಎಳ್ನೀರಿಂದ ನಾವು ಏನೆಲ್ಲ ಉಪಯೋಗವನ್ನು ಪಡ್ಕೊಬೋದು, ಪ್ರತಿನಿತ್ಯ ನಾವು ಎಳ್ನೀರನ್ನ ದೇಹಕ್ಕೆ ತೊಗೊಂಡ್ರೆ, ಸೇವಿಸಿದರೆ ಏನೆಲ್ಲ ಉಪಯೋಗಗಳು ಅಥವಾ ಪ್ರಯೋಜನಗಳು ನಾವು ಎಳ್ನೀರಿಂದ ಪಡ್ಕೊಬೋದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಆಯಿತಾ? ಮೊದಲನೇದಾಗಿ ನಮ್ಮ ದೇಹ ಯಾವಾಗಲೂ ಹೈಡ್ರೇಟ್ ಆಗಿರಬೇಕು. ನಮ್ಮ ದೇಹ ಹೆಲ್ಪ್ಸ್ ಇನ್ ಡೈಜೆಷನ್. ಎಳ್ನೀರನ್ನು ನಾವು ಪ್ರತಿನಿತ್ಯ ಸೇವಿಸೋದ್ರಿಂದ ಯಾರಿಗೆಲ್ಲ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಸರಿಯಾಗಿ ಜೀರ್ಣ ಆಗ್ತಿರಲ್ಲ, ಅದೆಲ್ಲ ನೀವು ಡೇ ಬೈ ಡೇ ಡಿಫ್ರೆನ್ಸ್ ನೋಡ್ಬೋದು ಪ್ರತಿದಿನ ಒಂದು ಎಳ್ನೀರನ್ನ ಸೇವಿಸೋದ್ರಿಂದ. ಮತ್ತು ಇವಾಗಿನ ಜನ್ರೇಷನ್ ಅಂತೂ ತುಂಬ ಸ್ಕಿನ್ ಕೇರ್ ಮತ್ತು ಹೇರ್ ಕೇರ್ ಮಾಡ್ತಾರೆ. ಓಕೆ, ನ್ಯಾಚುರಲಾಗಿ ನಿಮ್ಮ ಸ್ಕಿನ್ ಚೆನ್ನಾಗಬೇಕು, ನ್ಯಾಚುರಲಾಗಿ ನಿಮ್ಮ ಹೇರು ಡ್ಯಾಂಡ್ರಫ್ ಏನೂ ಇರಬಾರ್ದು ಅಂದರೆ ಎವ್ರಿ ಡೇ ನೀವು ಎಳ್ನೀರನ್ನ ಕನ್ಸ್ಯೂಮ್ ಮಾಡ್ತಾ ಬರಬೇಕು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ನೀವು ಎಳ್ನೀರು ಸೇವಿಸೋದ್ರಿಂದ ನಿಮ್ಮ ಮುಖ ತುಂಬ ಗ್ಲೋಫುಲ್ ಆಗುತ್ತೆ, ಅಂದರೆ ಕಾಂತಿಯುತವಾಗತ್ತೆ. ಮತ್ತು ನಿಮ್ಮ ತಲೆ ಕೂದಲು ಉದುರುವಿಕೆ ಇದ್ದರೆ ಮತ್ತು ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ ಸೊ ಅದು ಕೂಡ day by day, day by day reduce ಆಗ್ತಾ ಬರುತ್ತೆ. ಆ್ಯಂಡ್ ಯಾರ್ಯಾರು ವೆಯ್ಟ್ ರಿಡಕ್ಷನಿಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ ಅಥವಾ ಒಬೇಸ್ ಆಗಿದ್ದೀರಾ ಅಥವಾ ಸೊ ಅವರು ಬೆಳಗಿನ ಬ್ರೇಕ್ಫಾಸ್ಟು ಒಂದು ಎಳ್ನೀರು ತೊಗೊಂಡು ಒಂದು ಬೌಲ್ ಫ್ರೂಟ್ಸ್ ತಿಂದರೆ ಅಲ್ಲಿ ಕ್ಯಾಲೋರೀಸ್ ಮೇಂಟೈನ್ ಆಗುತ್ತೆ. So you can see the result gradually. ಅಂದರೆ ಒಂದೇ ದಿನ ಎಳ್ನೀರು ಕುಡಿದು ಒಂದು ಬೌಲ್ ಫ್ರೂಟ್ ತಿನ್ನೋದ್ರಿಂದ ಯಾವ ವೆಯ್ಟು ರೆಡ್ಯೂಸ್ ಆಗೋಲ್ಲ. ನಾವು ತಿನ್ನೋ ಆಹಾರ ಪ್ರತಿನಿತ್ಯ ಏನು ಸೇವಿಸ್ತೀವಿ ಅದನ್ನು ಕ್ಯಾಲೋರೀಸ್ ಮೇಂಟೈನ್ ಮಾಡ್ಕೊಬೇಕು. ನಮ್ಮ BMI ಪ್ರಕಾರ ನಮ್ಮ ಬಾಡಿ ವೆಯ್ಟಿಗೆ ದೇಹಕ್ಕೆ ಎಷ್ಟು ಕ್ಯಾಲೋರೀಸ್ ಬೇಕು ಅಷ್ಟು ಮಾತ್ರ ತೊಗೋಬೇಕು. ಆ್ಯಂಡ್ ನಿಮಗೆ ಟೈಮ್ ಸಿಕ್ಕಿದಾಗ ವಾಕ್ ಮಾಡೋದು ಅಥವಾ ಎಕ್ಸಸೈಸ್ ಮಾಡೋದು ಮಾಡಿದರೆ definitely you can reduce weight. ಹಾಗಂತ ಎಳ್ನೀರಲ್ಲಿ ಕ್ಯಾಲೋರೀಸ್ ಇಲ್ಲ ಅಂತಲ್ಲ, ಕ್ಯಾಲೋರೀಸ್ ಇದೆ, ಬಟ್ ಕಡಿಮೆ ಪ್ರಮಾಣದಲ್ಲಿ ಕ್ಯಾಲೋರೀಸ್ ಇದೆ. ನೀವು ಬ್ರೇಕ್ಫಾಸ್ಟಾಗಿ ಎಳ್ನೀರು ತೊಗೊಂಡ್ರೆ, ಎಳ್ನೀರು ಜೊತೆ ಏನಾದ್ರೂ ಫ್ರೂಟ್ ಬೌಲ್ ಅಥವಾ ವೆಜ್ ಬೌಲ್ ತೊಗೊಂಡ್ರೆ ಅಥವಾ ಎಗ್ಸ್ ತೊಗೊಂಡ್ರೆ ಸೊ ಬೆಳಗಿನ ಕ್ಯಾಲೋರೀಸ್ ಮೇಂಟೈನ್ ಆಗತ್ತೆ. So months gradually, month by month you can see the result. And ಇವಾಗ ದಿನಕ್ಕೆ 2-3 ಎಳ್ನೀರು ತೊಗೊಳೋದ್ರಿಂದ ಏನಾಗತ್ತೆ ಅಂದರೆ there is a chances weight ಜಾಸ್ತಿ ಕೂಡ ಆಗತ್ತೆ, because calories ಜಾಸ್ತಿ ಆಗತ್ತೆ. ಮತ್ತು ಯಾರ್ಯಾರಿಗೆ ಸಕ್ಕರೆ ಕಾಯಿಲೆ ಇದೆ, ಶುಗರ್ ಪೇಷಂಟ್ಸ್ ಇದ್ದೀರಾ, ಅವರು ಮಿತವಾಗಿ ಎಳ್ನೀರನ್ನ ಬಳಸಬೇಕು. Because ಇದರಲ್ಲಿ ನೈಸರ್ಗಿಕವಾಗಿ ಶುಗರ್ ಕಂಟೆಂಟ್ ಇರುತ್ತೆ ಎಳ್ನೀರಲ್ಲಿ. ವೀಕ್ಲಿ ಒನ್ಸು ಅಥವಾ 15 ಡೇಸ್ ಟ್ವೈಸು ಎಳ್ನೀರನ್ನ ಉಪಯೋಗಿಸ್ಬೋದು. ಸೊ ಎಳ್ನೀರನ್ನ ಪ್ರತಿನಿತ್ಯ ಸೇವಿಸೋದ್ರಿಂದ ಏನೆಲ್ಲ ಉಪಯೋಗಗಳಿದೆ ಅಂತ ನಾನು ಆಲ್ರೆಡಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ನೀವು ಕೂಡ ಫಾಲೋ ಮಾಡಿ, ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡಿ, ಹೆಲ್ದಿ ಫುಡ್ ತಿನ್ನಿ and be healthy. Thank you.